ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಸಭೆ ಬಹಳ ಯಶಸ್ವಿಯಾಗಿ ನಡೆಯಿತು. ಅನೇಕ ವಿಚಾರಗಳನ್ನು ತಾವು ತಿಳ್ಕೊಂಡಿದ್ದೀರ. ನಾನೀಗ ಸಂಘಕ್ಕೆ ಸಂಬಂಧಪಟ್ಟ ಮುಖ್ಯವಾದ ನಾಲ್ಕು ವಿಚಾರಗಳನ್ನು ತಮಗೆ ತಿಳಿಯ ಬಯಸುತ್ತೇನೆ ಸರ್. ಯಾಕಂದರೆ ಸಂಘದಲ್ಲಿ ನೌಕರರಿಗೆ ಆಗಿರುವ ತೊಂದರೆಗಳ ಬಗ್ಗೆ ಮುಖ್ಯವಾಗಿ ತಿಳಿಸುತ್ತಾ, ನೌಕರರ ಕುಂದುಕೊರತೆಗಳು, ನಿಮ್ಮ ಏನಾದರೂ ಕುಂದುಕೊರತೆಗಳಿದ್ರೆ ಹೇಳ್ಬೋದು ಸರ್. ಸರ್, ನೀವು ಟ್ಯಾಕ್ಸ್ ಮೊನ್ನೆ ಹಿಡಿದಿದ್ರಲ್ಲ, ಯಾಕೆ ಟ್ಯಾಕ್ಸ್ ಹಿಡ್ದಿದ್ರು ಅಂತ ಗೊತ್ತಿದೆಯಲ್ಲ? ಪಾನ್ ಕಾರ್ಡು, ಆಧಾರ್ ಕಾರ್ಡು ಮಾಡದಿದ್ದಕ್ಕೆ ಟ್ಯಾಕ್ಸ್ ಹಿಡ್ದಿದ್ರು. ಅದನ್ನು ಹಿಡಿಸಿದ್ದನ್ನು ನಾವು ಬೆಂಗಳೂರಿಗೆ ಹೆಡ್ ಆಫೀಸಿಗೆ ಕಳಿಸಿದ್ವಿ. ಬೆಂಗಳೂರು ಹೆಡ್ ಆಫೀಸಿಂದ ನಮಗೆ ಮ್ಯಾನೇಜರ್ ಫೋನ್ ಮಾಡಿ, ಸರ್, ನೀವು ಯಾವ್ಯಾವುದು ನಿಮ್ಮ ತಾಲೂಕಿನಿಂದ ಅರ್ಜಿಗಳು ಬಂದಿದೆ, ಆ ಅರ್ಜಿಗಳೆಲ್ಲನೂ ನಾವು ಇತ್ಯರ್ಥ ಮಾಡ್ತೀವಿ. ಮೇ ಮೊದಲನೇ ವಾರ ಆಯಾ ಬ್ಯಾಂಕ್ಗಳಿಗೆ ಹೋಗಿ ಅಲ್ಲಿ ಫಾರಂ ನಂಬರ್ 16, 16, ಆ ಫಾರಂ ನೀವು ಬರೆದು ಮ್ಯಾನೇಜರ್ಗೆ ಕೊಡಿ. ಕೊಟ್ಟರೆ ಅವ್ರದ್ದು ಸಂಬಳದಲ್ಲಿ ಯಾರ ಎಷ್ಟೆಷ್ಟು ಹಿಡಿದಿದ್ದಾರೋ ಎಲ್ಲವನ್ನು ನಾವು ವಾಪಸ್ ಕೊಡ್ತೀವಿ ಅಂತೇಳಿ ಮ್ಯಾನೇಜರು ನನಗೆ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಅವರು ನೀವು ಸಂಪರ್ಕಿಸ್ಕೋಬಹುದು. ನೀವು ಏನು ಮಾಡಬೇಕಂದ್ರೆ, ಮೇ ಮೊದಲ ವಾರದಲ್ಲಿ ನಿಮ್ಮ ಬ್ಯಾಂಕ್ಗಳಿಗೆ ಹೋಗಿ ಫಾರಂ ನಂಬರ್ 16 ಕೊಡಿ ಅಂತ ಕೇಳಿ ಮೇಡಮ್ಗೆ, ಅವ್ರು ಕೊಡ್ತಾರೆ. ನಿಮ್ಗೇನಾದರೂ ಆವಾಗ ನೀವು ಹಿಡಿದಿರೋ ದುಡ್ಡು ನಿಮ್ಗೆ ಬರಲಿಲ್ಲ ಅಂದರೆ ನೀವು ಸಂಘಕ್ಕೆ ಬನ್ನಿ, ಅದರ ಬಗ್ಗೆ ನಾವು ಕರೆಸ್ಪಾಂಡೆನ್ಸ್ ಮಾಡೋಣ ಸರ್. ಗಳಲ್ಲಿ ಯಾರ್ಯಾರು FD ಇಟ್ಟಿದ್ದೀರಾ, ಫಿಕ್ಸಡ್ ಡಿಪಾಸಿಟ್ ಯಾರಾದರೂ ಇಟ್ಟಿದ್ರೆ, ಯಾಕಂದರೆ ಎಷ್ಟೋ ಜನ ಫಿಕ್ಸಡ್ ಡಿಪಾಸಿಟ್ ಮಾಡಿರ್ತಾರೆ. ಏಪ್ರಿಲ್ನಲ್ಲಿ ಫಾರಂ ನಂಬರ್ 15, 15H ಅಂತ ಫಾರಂ ಕೊಡಬೇಕು. ಅದು ಕೊಡದೇ ಇದ್ದರೆ ಟ್ಯಾಕ್ಸ್ ಇಟ್ಕೊಳ್ತಾರೆ. ನಮ್ಗೆ ಇಂಟ್ರೆಸ್ಟ್ ಹಾಕ್ತಾರಲ್ಲ FDಗೆ, ಅದು ಟ್ಯಾಕ್ಸ್ ಇಟ್ಕೊಳ್ತಾರೆ. ಆದ್ದರಿಂದ ನೀವು ಕನ್ಸರ್ನ್ ಬ್ಯಾಂಕ್ಗಳಿಗೆ ಹೋಗಿ ಏಪ್ರಿಲ್ ತಿಂಗಳಲ್ಲಿ 15H ಫಾರಮನ್ನು ಕೊಡಬೇಕು ಸರ್. ಸರ್, ಮುಖ್ಯವಾದ ವಿಚಾರಗಳನ್ನ ನಾನು ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಎಲ್ಲ ಗಮನಿಸಿ. ನಿಮಗೆ ಎಲ್ಲ ಇದು ದಿನ ನಾನು ಬಂದು ನಮ್ಮ ಆಫೀಸ್ ಕೇಳ್ತೀರಾ, ಈ ಹೇಳಿರೋದನ್ನು ನೀವು ಪಾಲಿಸಿದ್ರೆ ನಿಮಗೆಲ್ಲ ಅನುಕೂಲ ಆಗುತ್ತೆ ಸರ್.
ತಿರುಗಿ ನಿಮ್ಮ ಪೆನ್ಷನ್ನಲ್ಲಿ ಏನಾದರೂ ವ್ಯತ್ಯಾಸ ಆಯಿತು, ಇವಾಗ ನಮ್ಮ ಪೆನ್ಷನ್, ನಿಮ್ಮ ಪೆನ್ಷನ್ ಎಷ್ಟು ಅಂತ ನೀವು ತಿಳ್ಕೊಳ್ಳಿ ಫಸ್ಟು. ಅದು ನಿಮ್ಗೆ ಗೊತ್ತಿಲ್ಲ ಅಂದರೆ ಆಫೀಸಿಗೆ ಬನ್ನಿ, ನಿಮ್ಮ ಬೇಸಿಕ್ ಪೇ ಹೇಳಿದರೆ ನಿಮ್ಗೆ ಇಷ್ಟೇ ಸಂಬಳ ಬರುತ್ತೆ, ಇಷ್ಟೇ ಪೆನ್ಷನ್ ಬರುತ್ತೆ ಅಂತ ನಾವು ನಿಮ್ಗೆ ಹೇಳ್ತೀವಿ. ಅದರಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದನ್ನು ನೀವು ನಮ್ಮ ಸಂಘದ ಗಮನಕ್ಕೆ ತಂದರೆ ಅದನ್ನು ನಾವು ಸರಿಪಡಿಸ್ತೀವಿ ಸರ್. ಕೆಲವರು ನನಗೆ ಎಷ್ಟು ಸಂಬಳ ಬರುತ್ತೋ, ಎಷ್ಟು ಪೆನ್ಷನ್ ಬರುತ್ತೋ, ಎಷ್ಟು ಬೇಸಿಕ್ ಏನೂ ಗೊತ್ತಿರಲ್ಲ. ಆದ್ದರಿಂದ ನೀವು ಅವ್ರು ಎಷ್ಟು ಕೊಟ್ಟರೆ ಅಷ್ಟು ತಗೊಳ್ಳೋದಲ್ಲ. ನಮಗೆ ಅವ್ರು ಏನಾದರೂ ಜಾಸ್ತಿ 1 ರೂಪಾಯಿ ಕೊಡಿ ಅಂದರೆ ಕೊಡ್ತಾರ? ಕೊಡೋದಿಲ್ಲ. ಆದ್ದರಿಂದ ನಮಗೆ ಎಷ್ಟು ಪೆನ್ಷನ್ ಬೇಕೋ ಅಷ್ಟು ಪೆನ್ಷನ್ ನಮ್ಗೆ ಬರ್ತಾ ಇದೆಯಾ ಇಲ್ವಾ ಎಲ್ಲ ಗಮನಿಸ್ಕೋಬೇಕು ಸರ್. ಗಮನಿಸ್ಕೊಂಡು ವ್ಯತ್ಯಾಸವಾಗಿದ್ದಾಗ ನೀವು ಕಚೇರಿ ವೇಳೆಯಲ್ಲಿ ಕಚೇರಿಗೆ ಬಂದರೆ ಎಲ್ಲ ವಿಚಾರಗಳನ್ನು ತಮ್ಗೆ ನಾವು ತಿಳಿಸ್ಕೊಡ್ತೀವಿ ಸರ್.
ಆಮೇಲೆ ಪಂಚಾಂಗ ಪಠಣ ಅಂತಂದರೆ ಪಂಚ ಅಂದರೆ ಐದು, ಅಂಗ ಅಂದರೆ ಐದು ಅಂಗಗಳು, ಐದು ಅಂಗಗಳು ಸೇರಿ ಪಂಚಾಂಗ. ಯಾವುದು ಐದು ಅಂಗಗಳು ಅಂದರೆ, ಒಂದನೇದು ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ. ಈ ಐದು ಸೇರಿದರೆ ಪಂಚಾಂಗ. ಹಾಗಾಗಿ ನಾವು ಪ್ರತಿ ದಿವಸ ದೇವರ ಪೂಜೆ ಮಾಡುವಾಗ ಸಂಕಲ್ಪ ಮಾಡ್ತಾ ಇರ್ತೀವಿ. ಏನು? ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನಸ್ಯ ಪ್ರಭವಾದಿ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರಮಾಸೆ ಶುಕ್ಲಪಕ್ಷೆ ಪುಣ್ಣಿಮೆ ತಿಥಿ, ಈ ಥರ ತಿಥಿ, ವಾರ, ನಕ್ಷತ್ರ ಎಲ್ಲವನ್ನೂ ಕೂಡ ಪಠಣ ಮಾಡ್ತಾ ಇರ್ತೀವಿ. ಸುರಿಸುತ್ತವೆ, ವಸುದೆಯು ಪೈರುಗಳಿಂದ ಕಂಗೊಳಿಸುತ್ತಾಳೆ, ಯಜ್ಞಯಾಗಾದಿ ಸತ್ಕರ್ಮಗಳು ನಡೆಯುತ್ತವೆ. ಚೈತ್ರ ಮಾಸದಲ್ಲಿ ದೇಶದ ನಾಯಕರೊಳಗೆ ವಿರೋಧ ಉಂಟಾಗುತ್ತದೆ, ಧಾನ್ಯಗಳು ದುಬಾರಿಯಾಗುತ್ತವೆ. ವೈಶಾಖ ಮಾಸದಲ್ಲಿ ರಾಜಕೀಯ ಗೊಂದಲಗಳು ಉಂಟಾಗುತ್ತವೆ, ಕೆಲವು ಸಮಯ ದುರ್ಭಿಕ್ಷ ಉಂಟಾಗುತ್ತದೆ. ಪಶ್ಚಿಮದ ದೇಶಗಳಲ್ಲಿ ಧಾನ್ಯಗಳು ಜಾಸ್ತಿ ಬೆಲೆ ದುಬಾರಿಯಾಗುತ್ತೆ. ಜ್ಯೇಷ್ಠ ಮಾಸದಲ್ಲಿ ರಾಜಕೀಯ ಬಿಕ್ಕಟ್ಟುಗಳು ಉಂಟಾಗುತ್ತೆ, ವ್ಯಾಪಾರದಿಂದ ಸ್ವಲ್ಪ ಲಾಭ ಸಿಗುತ್ತೆ. ಆಷಾಢ ಮಾಸದಲ್ಲಿ ಅಲ್ಪ ಸ್ವಲ್ಪ ಮಳೆ ಬರುತ್ತೆ. ಶ್ರಾವಣ ಭಾದ್ರಪದ ಮಾಸದಲ್ಲಿ ಸ್ವಲ್ಪ ದುರ್ಭಿಕ್ಷವಾಗಿರುತ್ತೆ ಮಳೆ. ಆಶ್ವೀಜ ಮಾಸದಲ್ಲಿ ರೋಗ ರುಜಿನಗಳು ಜಾಸ್ತಿ ಆಗುತ್ತೆ. ಬೆಳ್ಳಿ ಬಂಗಾರ ಧಾತುಗಳು ಸಮ ಸ್ಥಿತಿಯಲ್ಲಿರುತ್ತೆ. ಕಾರ್ತೀಕ ಮಾಸದಿಂದ ಒಟ್ಟು 3 ತಿಂಗಳು ಆಗಾಗ ಆಗಾಗ ಸಮವಾಗಿ ಮಳೆ ಆಗ್ತಾ ಇರುತ್ತೆ.